ಮನೆ ಬಿಟ್ಟು ಓಡಿ ಬಂದಾಗಲೇ ನಾನು ಆ ಏಸಿ ಮನೆಯನ್ನು ಬಿಟ್ಟು ಬಂದೆ. ಕಿಸುಕುಳ, ಕೀವು, ನೆತ್ತರು, ಮಲ, ಮೂತ್ರ ತುಂಬಿದ ರಸಿಕಿನ ಮಂಜಿನ ಹನಿಗಳನ್ನು ಕಂಡು ನಾನು ಆ ಏಸಿ ಮನೆಯನ್ನು ಬಿಟ್ಟು ಬಹುದೂರ ಓಡಿ ಬಂದೆ. ಇದಕ್ಕೆಲ್ಲ ಕಾರಣ ಕ್ರೂರ ಕಾಮ. ಓಹೋ, ಇದು ತಂದೆಯಲ್ಲ, ತಾಯಿ. ಶಿವನಿಂದ ಹಿಡಿದು ಶಿವಶರಣರೆಲ್ಲರನ್ನು ಗುದ್ದಿ ಗುದ್ದಿ ಕಾಡಿ ಕೊನೆಗೂ ತಾಗೆದ್ದ ಮಾಯೆ ಮಹಾಮಾಯೆ. ಅದಕ್ಕಾಗಿ ಕರೆಯುವೆ ನಿನಗೆ ಪ್ರೀತಿಯಿಂದ ತಾಯಿ, ಅಮ್ಮ, ಅಂಬೆ, ಜಗದಂಬೆ, ಚಂಡಿ, ಚಾಮುಂಡಿ, ದುರ್ಗಿ, ಕಾಳಿ, ಕಾಷ್ಟಿ, ಕಾಪಾಲನಿ, ವೀರ ಗೃಹಿಣಿ, ಅತುಲ ಪರಾಕ್ರಮಿ.